ಹೆಂಗಿದ್ದೀರಿ?
ಚೆನ್ನಾಗಿದ್ದೇವ್ರಿ.
ಚೆನ್ನಾಗಿದ್ದೀರಾ? ಈ ವಾರದ ವಿಷಯ ಏನು?
ಕಾಡು ಪ್ರಾಣಿಗಳು.
ಕಾಡು ಪ್ರಾಣಿಗಳು. ಕಾಡು ಪ್ರಾಣಿಗಳು ಅಂತ ಯಾಕಂತಾರ? ಅವು ಕಾಡಿನೊಳಗಿರ್ತಾವು, ಅದಕ್ಕ ಅವಕ್ಕ ಪ್ರಾಣಿ ಪ್ರಾಣಿಗಳು ಅಂತಾರ.
ಸಿಂಹ.
ಕಾಡು ಪ್ರಾಣಿ ಒಳಗ್ ಎಷ್ಟು ವಿಧಗಳದವು?
ಎರಡು.
ವೆರಿ ಗುಡ್, ಎರಡು ವಿಧಗಳದವು. ಯಾವ್ಯಾವ ಅವು?
ಮಾಂಸ.
ಮಾಂಸಾಹಾರಿ ಪ್ರಾಣಿಗಳು ಮತ್ತ
ಹುಲಿ ಪ್ರಾಣಿಗಳು.
ಹುಲಿ ಪ್ರಾಣಿಗಳಲ್ಲ, ಮಾಂಸಾಹಾರಿ ಪ್ರಾಣಿಗಳು. ಮತ್ತೇನ್ ತಿಂತಾವ? ಮಾಂಸ ತಿಂತಾವ ಒಂದು ಪ್ರಾಣಿ, ಇನ್ನೊಂದು
ಮಾಂಸ. ಹುಲ್ಲು.
ಹಾ ಹುಲ್ಲು.
ಹುಲ್ಲು.
ಸಸ್ಯಾಹಾರಿ ಪ್ರಾಣಿಗಳು ಅಂತಾರ ಅವಕ್ಕ. ಏನಂತಾರ?
ಹುಲ್ಲು.
ಸಸ್ಯಾಹಾರಿ ಪ್ರಾಣಿಗಳು ಒಂದು, ಮಾಂಸಾಹಾರಿ ಪ್ರಾಣಿಗಳು ಒಂದು. ಎರಡು ತರದ ಪ್ರಾಣಿಗಳು ಕಾಡಿನೊಳಗಿರ್ತಾವು.
ಒಂದು.
ಆಮೇಲೆ ಸಸ್ ಹಾ, ಸಸ್ಯ ತಿನ್ನುವಂತ ಪ್ರಾಣಿಗಳನ್ನು ಒಂದೆರಡು ಹೆಸರು ಹೇಳ್ರಿ ನೋಡೋಣ.
ಆನಿ.
ಆನೆ, ಸಿಂಹನ, ಚಿ ಜಿರಾಫೆ.
ಆನಿ. ಸಿಂಹ. ಚಿಂಚಿ. ಜಿರಾಫೆ.
ಹಾ, ಮತ್ತಲ್ಲಿ ಏನದವು?
ಆನೆ.
ಆನೆ, ಮಂಕಿ.
ಆನೆ. ಜಿರಾಫೆ. ಜಿರಾಫೆ.
ಮಂಗ್ಯಾನು ಏನ್ ತಿಂತತಿ? ಮಾಂಸ ತಿಂತತಿ ಮಂಗ್ಯ?
ಜಿರಾಫೆ.
ಇಲ್ಲ, ಹುಲ್ಲು ತಿಂತೈತಿ.
ಬಂಡ.
ಇದು ಹಣ್ಣು ಹಂಪಲ ತಿಂತೈತಿ ಅದು, ಹೌದಲ್ಲ? ಆ ಗಿಡದೊಳಗಿರುವಂತ ಹಣ್ಣು ಹಂಪಲನ ತಿಂತೈತಿ.
ಜಿರಾಫ್.
ಆಮೇಲೆ ಮಾಂಸ ಸಾಕು, ಜಿರಾಫೆ, ವೆರಿ ಗುಡ್.
ಜಿರಾಫೆ.
ಆಮೇಲೆ ಆ, ಮಾಂಸ ತಿನ್ನುವಂತ ಪ್ರಾಣಿಗಳು ಯಾವ್ಯಾವ ಹೇಳ್ರಿ?
ಸಿಂಹ.
ಸಿಂಹ, ಸಿಂಹ,
ಚಿರತೆ. ಚಿರತೆ.
ಚಿರತೆ, ಹುಲಿ, ತೋಳ.
ಹುಲಿ. ಹುಲಿ. ತೋಳ.
ಇವೆಲ್ಲ ಏನ್ ತಿಂತಾವು? ಮಾಂಸ ತಿಂತಾವು.
ಮಾಂಸ.
ಸೀದಾ ಕುಂದ್ರ, ಮಾಂಸ ತಿಂತಾವು.
ಚಿರತೆ.
ಇವ್ ಗೊತ್ತಾತಾ?
ಹುಲಿ ಟೀಚರ್.
ಹಾ, ನೀವು ಹೋಗ್ತೀರಾ ಕಾಡಿಗೆ?
ಹುಲಿ. ಇಲ್ಲ ರೀ.
ಇಲ್ಲ ಇಲ್ಲ, ಹೋಗಂಗಿಲ್ಲ.
ಹೋಗ್ತೇವ್ ಟೀಚರ್, ಹೋಗ್ತೇನ್ರಿ.
ಹೋಗ್ತೀಯಾ? ಹೋಗಿ ಏನ್ ಮಾಡ್ತೀರಲ್ಲಿ?
ನೋಡ್ತೀವ್ರಿ.
ಹಾ, ಕಾಡು ಪ್ರಾಣಿಗಳು ಕಾಡಿನೊಳಗ ಇರ್ಬೇಕಂದ್ರ ನಾವನ್ನ ಕಾಡನ್ನ ನಾಶ ಮಾಡಬಾರ್ದು, ಹೌದಾ?
ಹುಲಿ.
ಕಾಡನ್ನ ನಾಶ ಮಾಡಿದ್ರ ಕಾಡು ಪ್ರಾಣಿಗಳು ಎಲ್ಲಿ ಬರ್ತಾವು? ನಾವ್ ಇದ್ದಲ್ಲಿಗೆ ಬರ್ತಾವು.
ಹುಲಿ.
ಆಮೇಲೆ ಅವಕ್ಕ ಆಹಾರ ಇಲ್ಲ ಅಂದ್ರ ನಮ್ಮನ್ನ ತಿಂತಾವ ಅವು, ಹೌದಲ್ಲ?
ಹುಲಿ. ಹುಲಿ.
ಇವಕ್ಕೆಲ್ಲ ಆಹಾರ ಸಿಗ್ಲಿಲ್ಲ ಅಂದ್ರ, ಮೊನ್ನೆ ಚಿರತೆ ಬಂದಿತ್ತು ಗೊತ್ತಾ ನಿಮಗ?
ಹ್ಮ್.
ಹಾ, ಎಲ್ಲಿತ್ತದು?
ಹೊಲಗಾರಿ.
ಹೊಲದಾಗಿತ್ತಿಲ್ಲ? ಹಾ, ಹಂಗ ಕಾಡ್ ಹೆಂಗ್ ಹೆಂಗ್ ನಾಶ ಮಾಡ್ಕೊಂತ ಹೋಗ್ತೀವಲ್ಲ, ಹಂಗ ನಾಡಿನೊಳಗ ಕಾಡು ಪ್ರಾಣಿಗಳು ಬರ್ತಾವು.
ಟೀಚರ್.
ನಾವು ಆಮೇಲೆ ಇವಾಗ ನಾನೊಂದ್ ಹೇಳಿದ್ದನ್ ಹೇಳ್ತೀರಾ? ಕಾಡು ಬೆಳೆಸಿ
ಕಾಡು ಬೆಳೆಸಿ,
ನಾಡು ಉಳಿಸಿ.
ನಾಡು ಉಳಿಸಿ.
ಉಳಿಸ್ತೀರಾ? ಆ, ಮರಗಳನ್ನ ಕಡಿಬಾರ್ದು. ಹಸಿ ಮರಗಳನ್ನ ಏನ್ ಮಾಡಬಾರ್ದು?
ಕಡಿಮೆ.
ಕಡಿಬಾರ್ದು. ಓಕೆ.